ಸಾರ್ವಜನಿಕರ ಸಮಸ್ಯೆ ಕೇಳಲಿಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ ಅಂದಮೇಲೆ ಅವರು ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಹೋದ್ರೆ ಉತ್ತಮ. ಬರೀ ಅಂಡರ್ವೇರ್ ಮಾತ್ರ ಇಟ್ಟು ಈ ರಾಮೋಹಳ್ಳಿ ಬೀದಿಯಲ್ಲಿ ಅವನ ಮೆರವಣಿಗೆ ಮಾಡಿ ಅಂತಕ್ಕಂಥದ್ದನ್ನು ಹೇಳಿದ್ದೆ ನಾನು. ನಿಮ್ಗೆ ಸರ್ಕಾರಿ ನೌಕರ ಕೊಡ್ತಕ್ಕಂಥದ್ದು ಯಾರ್ದು ಚೀಟ್ ಮಾಡ್ತಕ್ಕಂಥದ್ದಲ್ಲ, ಯಾರ್ದು ಹ್ಯಾಂಡಿಕ್ಯಾಪ್ ದುಡ್ಡು ತಿನ್ನತಕ್ಕಂಥ ಅಲ್ಲ.
ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯ ಆಶ್ರಯದೊಳಗೆ ಗ್ರಾಮ ಸಭೆ ನಡೆಯಿತು. ಗ್ರಾಮ ಸಭೆಯನ್ನು ಉದ್ಘಾಟಿಸಿದಂಥ ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಅನೇಕ ವಿಷಯವನ್ನು ಗಮನ ಸೆಳೆಯುವಂಥ ಪ್ರಯತ್ನವನ್ನು ಮಾಡಿದರು. ಅದರ ಮುಖ್ಯಾಂಶಗಳನ್ನು ಕೊಟ್ಟು ನಂತರ ಅವರು ಏನು ಮಾತನಾಡಿದ್ರು ಅನ್ನುವಂಥ ಪೂರ್ಣ ವರದಿಯನ್ನು ನಿಮಗೆ ಕೊಡುವಂಥ ಪ್ರಯತ್ನ ಇವತ್ತಿನ ಈ ವಿಶೇಷ ಕಾರ್ಯಕ್ರಮದೊಳಗೆ. ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ರಾಜಿನಾಮೆ ಕೊಟ್ಟು ಹೋಗಿ, ನಮ್ಮ ಟ್ಯಾಕ್ಸ್ ದುಡ್ಡೊಳಗೆ ನೀವು ಸಂಬಳವನ್ನು ತೆಗೆದುಕೊಳ್ತಾ ಇದ್ದೀರಿ, ಇವರ ಮೇಲೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ ಅನ್ನುವಂಥ ಬಹುಮುಖ್ಯವಾಗಿರ್ತಕ್ಕಂಥ ಅಂಶವನ್ನು ಅಧಿಕಾರಿಗಳ ವಿರುದ್ಧ ಚಾಟಿ ಏಟನ್ನು ಬೀಸಿದರು ಸೋಮಶೇಖರ್ ಅವರು ಗ್ರಾಮ ಸಭೆಯಲ್ಲಿ. ಆಶ್ರಯ ನಿವೇಶನವನ್ನು ಒದಗಿಸಬೇಕು. ಆಶ್ರಯ ನಿವೇಶನವನ್ನು ಕೊಡುವಂಥ ಸಂದರ್ಭದೊಳಗೆ ಯಾವುದೇ ಕಾರಣಕ್ಕೂ ಅವರಿಂದ ಹಣವನ್ನು ಪಡೆಯಬೇಡಿ, ಹಣವನ್ನು ಪಡೆದಿದ್ದೇ ಆದರೆ ನಾನು ಸುಮ್ಮನಿರೋದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಕೊಡುವುದರ ಜೊತೆಗೆ ಕೆ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಒಳಗೆ ನಿವೇಶನ ಕೊಡೋದಕ್ಕೆ ಹಣವನ್ನು ಪಡೆದಿದ್ರು ಅಂತ ದೂರು ಬಂದಿತ್ತು, ಅದಕ್ಕೆ ಅದನ್ನು ತಡೆ ಹಿಡಿದಿದ್ದೇನೆ. ಯಾವುದೇ ಕಾರಣಕ್ಕೂ ಕೂಡ ಹಣ ಪಡೆಯಬಾರದು, ಪ್ರಾಮಾಣಿಕರಿಗೆ ಅರ್ಹರಿಗೆ ನಿವೇಶನ ನೀಡಬೇಕು ಅನ್ನುವಂಥ ಒತ್ತಾಯವನ್ನು ಅವರು ಅಲ್ಲಿ ಹೇಳಿದರು. ಅದ್ರ ಜೊತೆಯೊಳಗೆ ಇನ್ನೊಂದು ಮಾತನ್ನು ಹೇಳಿದ್ರು. V S S N secretary ಏನು ಹಣ ದುರುಪಯೋಗವನ್ನು ಪಡಿಸ್ಕೊಂಡಿರ್ತಕ್ಕಂಥ ವಿಚಾರದೊಳಗೆ ಅವನನ್ನು ಬರೀ ಅಂಡರ್ವೇರ್ನೊಳಗೆ ರಾಮೋಹಳ್ಳಿ ಒಳಗೆ ಇಡೀ ಮುಖ್ಯ ರಸ್ತೆಯಲ್ಲಿ ಅವನನ್ನು ಮೆರವಣಿಗೆಯನ್ನು ಮಾಡಿ ಅಂತ ನಾನು ಹೇಳಿದ್ದೆ ಅಂಥೇಳಿ ಒಂದು ಚಮಕ್ಕನ್ನು ಕೂಡ ಕೊಟ್ಟರು. ಅದಾದಮೇಲೆ ರಾಮೋಹಳ್ಳಿಗೆ ಒಳಚರಂಡಿ ವ್ಯವಸ್ಥೆ ಆಗಬೇಕು ಅಂತ ಅನೇಕ ವರ್ಷಗಳಿಂದ ಒತ್ತಾಯ ಇದೆ. ಅದಕ್ಕೆ ಈಗಾಗಲೇ ಸರಿಸುಮಾರು ಹದಿನಾರು ಕೋಟಿ ರೂಪಾಯಿಗಳಷ್ಟು ಸರ್ಕಾರದ ಬಿಡುಗಡೆ ಮಾಡಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಶೀಘ್ರವೇ ಅದರ ಕಾಮಗಾರಿ ಆರಂಭವಾಗುತ್ತೆ. ಅದೇ ರೀತಿ ಒಳಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸ್ಥಾಪನೆಯನ್ನು ಕೂಡ ನಾನು ಮಾಡಿಸ್ಕೊಡ್ತೇನೆ ಎನ್ನುವ ಭರವಸೆಯನ್ನು ಕೊಟ್ಟರು. ಇದೆಲ್ಲದರ ಜೊತೆಗೆ ಇನ್ನೊಂದು ಗಮನ ಸೆಳೆಯುವಂಥ ಅತ್ಯಂತ ಪ್ರಮುಖ ಅಂಶ ಅಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರದ ಆಹಾರ ಸಚಿವರಾಗಿರ್ತಕ್ಕಂಥ ಮುನಿಯಪ್ಪನವರನ್ನು ನನ್ನ ಕಚೇರಿಗೆ ಆಹ್ವಾನವನ್ನು ಮಾಡಿದ್ದೇನೆ, ನೀವು ಬನ್ನಿ ಅಂಥೇಳಿ ಅಂತ. ಏನು ಆಹಾರ ಪಡಿತರ ಚೀಟಿ ರೇಷನ್ ಕಾರ್ಡ್ ಕೊಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರ ಉದ್ಘಾಟನೆ, ಅದಕ್ಕೆ ಸಂಬಂಧಪಟ್ಟ ಚರ್ಚೆ, ಅದಕ್ಕೆ ಅನುಕೂಲವಾಗುವ ರೀತಿಯೊಳಗೆ ಆಹಾರ ಸಚಿವರನ್ನು ನಾನು ಆಹ್ವಾನ ಮಾಡಿದ್ದೇನೆ ಅನ್ನುವಂತಹ ಮಾತುಗಳನ್ನು ಕೂಡ ಆಡಿದ್ರು. ಇದು ಬಹುಮುಖ್ಯವಾಗಿ ಗಮನ ಸೆಳೆಯುವಂತಹ ಅಂಶಗಳು. ಅವರು ಏನು ಹೇಳಿದ್ರು ಅನ್ನುವಂಥ ಪೂರ್ಣ ವಿವರವನ್ನು ನೋಡಿ.
ಬಹಳಷ್ಟು ಜನರ ಗಮನ ಸೆಳೆಯುವಂಥ ಪ್ರಶ್ನೆ ಅಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಆಗ್ಬೋದು ಅಥವಾ ಗೃಹಜ್ಯೋತಿ ಯೋಜನೆ ಆಗ್ಬೋದು. ನನ್ನ ಕಚೇರಿಯೊಳಗೆ ಎಂಟು ಹತ್ತು ಜನರನ್ನು ಕೂಡಿಸಿ ಪ್ರತಿಯೊಬ್ಬರಿಗೂ ದೂರವಾಣಿಯನ್ನು ಮಾಡಿ ನಿಮಗೆ ಈ ಯೋಜನೆ ತಲುಪ್ತಾ ಇದೆಯಾ ಅನ್ನುವಂಥ ಮಾ ಕೇಳಿ ಅದನ್ನು ಪರಿಹರಿಸ್ತಾ ಇದ್ದೇನೆ ನಾನು. ಇದು ಸರ್ಕಾರದ ಯೋಜನೆ ಜನರಿಗೆ ತಲುಪಬೇಕು ಅನ್ನುವಂಥ ಮಾತುಗಳನ್ನು ಹೇಳಿದಂಥದ್ದು ಬಹುಶಃ ಕೆಲವೊಬ್ಬರಿಗೆ ಒಂದು ರೀತಿ ಹುಬ್ಬೇರಿಸುವಂಥ ವಿಚಾರವೂ ಆಗಿರಬಹುದು. ಅದೇ ರೀತಿಯೊಳಗೆ ಏನು ಮುನಿಯಪ್ಪನವ್ರನ್ನ ಆಹ್ವಾನ ಮಾಡತಕ್ಕಂಥ ಅಂಶಗಳು ಕೂಡ ಆಗಿರ್ಬೋದು. ಅದೆಲ್ಲವೂ ಕೂಡ ಸ್ವಲ್ಪ ಸ್ವಲ್ಪ ವಿವರಗಳನ್ನು ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ.
ವರ್ಷ ಆದಮೇಲೆ ಗ್ರಾಮ ಸಭೆ ಈ ಭಾಗದಲ್ಲಿ ನಡೀತಾ ಇದೆ. ಪ್ರತಿ ವರ್ಷ ಗ್ರಾಮ ಸಭೆಯನ್ನು ನಡೆಸಬೇಕು, ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳನ್ನ ಕರೆಸಬೇಕು. ಆಯಾ ಡಿಪಾರ್ಟ್ಮೆಂಟ್ನವರು ಏನೇನು ಅವರಿಂದ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನು ಸಾರ್ವಜನಿಕರಿಗೆ ಹೇಳಬೇಕಾಗ್ತದೆ. ಕೆಲವು ಅಧಿಕಾರಿಗಳು ಬಂದಿದ್ದಾರೆ, ಕೆಲವು ಅಧಿಕಾರಿಗಳು ಸಾರ್ವಜನಿಕರ ಸಮಸ್ಯೆ ಕೇಳಲಿಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ ಅಂದಮೇಲೆ ಅವರು ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಹೋದ್ರೆ ಉತ್ತಮ. ಯಾರಾದ್ರೂ ಬೇರೆ ಯಾರಾದ್ರೂ ಬರ್ತಾರೆ. ಅಷ್ಟು ದೌಲತ್ತು ಅಷ್ಟು ಸಹಕಾರ ಕೊಡ್ಲಿಲ್ಲ ಅಂತಂದ್ರೆ ಗ್ರಾಮ ಸಭೆ ವರ್ಷಕ್ಕೆ ಒಂದು ಸಾರಿ ನಡೀತಕ್ಕಂಥ ಗ್ರಾಮ ಸಭೆ, ಆ ಊರಿನ ಎಲ್ಲ ಪ್ರಮುಖರು ಇರ್ತಕ್ಕಂಥ ಸಭೆ, ಆ ಸಭೆಗೆ ಬಂದು ಆ ಡಿಪಾರ್ಟ್ಮೆಂಟ್ ಏನ್ ಸಮಸ್ಯೆಗಳಿದೆ, ಏನ್ ಅನುಕೂಲ ಇದೆ, ಆ ಸರ್ಕಾರದಿಂದ ಅನುಕೂಲ ಏನು ಏನ್ ಮಾಡ್ತಿದ್ದಾರೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ನಿಮಗೆ ಸಮಯ ಇಲ್ಲ ಅಂತಂದ್ರೆ ನೀವಾದ್ರೂ ಯಾಕೆ ಸರ್ಕಾರ ಸಂಬಳ ತೆಗೆದುಕೊಂಡು ಇರ್ತಕ್ಕಂಥದ್ದು ವೇಸ್ಟ್ ಅಂತಕ್ಕಂಥದ್ದು ನನ್ನ ಭಾವನೆ. ಅದಕ್ಕೆ ಸರ್ಕಾರಕ್ಕೆ ಸೂಕ್ತ ಅವ್ರನ್ನ ಸಸ್ಪೆಂಡ್ ಮಾಡಲೇಬೇಕು ಅಂತಕ್ಕಂಥದ್ದನ್ನ ಒಂದು ಕ್ರಮವನ್ನು ತೆಗೆದುಕೊಳ್ತಕ್ಕಂಥದ್ದಕ್ಕೆ ಚಾಲನೆಯನ್ನ ಮಾಡ್ತೇವೆ. ಇವತ್ತು ರಾಮೋಹಳ್ಳಿ ಅನೇಕ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ನಾನು ಪ್ರತಿ ಸಲ ವೇಣುಗೋಪಾಲ್ ಮತ್ತು ಅವ್ರ ಶಿಷ್ಯಂದಿರಿಗೆ ಹೇಳ್ತಾನೆ ಇರ್ತೇನೆ. ನಮ್ಮ ಹದಿನೇಳು ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಅತ್ಯಧಿಕ ಆಶ್ರಯ ನಿವೇಶನ ಮಾಡ್ತಕ್ಕಂಥದ್ದು, ಜಮೀನು ಇರ್ತಕ್ಕಂಥದ್ದು ರಾಮೋಹಳ್ಳಿ ಮತ್ತೆ ಚುಂಚನಕುಪ್ಪೆ. ಚುಂಚನಕುಪ್ಪೆಯವರು ಕೂಡ ಮಾಡ್ತಾ ಇಲ್ಲ, ರಾಮೋಹಳ್ಳಿಯವರು ಕೂಡ ಮಾಡ್ತಾ ಇಲ್ಲ. ಈಗ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನೀವು ಮಾಡಿದ್ರೆ ಏನಾಗ್ತದೆ, ಯಾರೋ ಬರ್ತಾರೆ, ಯಾರೋ ಸಂಘ ಸಂಸ್ಥೆಯವರು, ಯಾರೋ ಟ್ರಸ್ಟ್ನವರು, ಯಾರೋ ಆಶ್ರಮದವರು, ನಮ್ಗೆ ಮೂರು ಎಕರೆ ಕೊಡಿ, ನಾಲ್ಕು ಎಕರೆ ಕೊಡಿ ಅಂತ ಹೇಳ್ತಾರೆ. ನಾಲ್ಕು ಎಕರೆ ಕೊಟ್ರೆ ಇನ್ನು ನಾಲ್ಕು ಎಕರೆನ ಅವರು ಕಾಂಪೌಂಡ್ ಹಾಕೋತಾರೆ, ಯಾರಿಗೂ ಕೂಡ ಅನುಕೂಲ ಆಗೋದಿಲ್ಲ. ಅದರಿಂದ ಏನು ಇಪ್ಪತ್ತು ಇಪ್ಪತ್ತೈದು ಎಕರೆ ಇದೆ, ರಾಮೋಹಳ್ಳಿಲಿ ಬೇಕಾದಷ್ಟು ಬೇಕಾದಷ್ಟು ಬೆಳೀತಾ ಇದೆ. ಮನೆ ಇಲ್ಲದೆ ಇರ್ತಕ್ಕಂಥವ್ರು ಕೂಡ ಬೇಕಾದಷ್ಟು ಜನ ಇದ್ದಾರೆ. ಅವರೆಲ್ಲರನ್ನ ಗುರುತು ಮಾಡಿ ಪಂಚಾಯತಿಗಳಲ್ಲೇ ಅವರಿಗೆ ಆಶ್ರಯ ನಿವೇಶನ ಕೊಡ್ತಕ್ಕಂಥದ್ದನ್ನ ಮಾಡ್ತಕ್ಕಂಥದ್ದಕ್ಕೆ ಈಗಿನ ಪಂಚಾಯತಿ ಅಧ್ಯಕ್ಷರು ಮತ್ತು ಎಲ್ಲ ಕೂಡ ಕ್ರಮ ವಹಿಸ್ಬೇಕಾಗ್ತದೆ. ಯಾರ ಹತ್ರನೂ ದುಡ್ಡು ಕಲೆಕ್ಟ್ ಮಾಡ್ತಕ್ಕಂಥದ್ದಲ್ಲ. ಬಡವ್ರಿಗೆ ಯಾರು ನಿವೇಶನ ಕೊಡ್ತೇವೆ ಅವರಿಗೆ ಸರ್ಕಾರದಿಂದ ಎಲ್ಲ ಸವಲತ್ತುಗಳನ್ನ ಒದಗಿಸಿ ಅವರಿಗೆ ನಿವೇಶನವನ್ನ ಕೊಡ್ತಕ್ಕಂಥದ್ದಕ್ಕೆ ಕ್ರಮ ವಹಿಸ್ತೇವೆ. ಬಟ್ ಯಾರು ಕೂಡ ಹಣವನ್ನ ಕೊಡ್ತಕ್ಕಂಥದ್ದಲ್ಲಿ ಮತ್ತೊಂದಲ್ಲಿ ನಾನು ಗಮನಿಸ್ತಾ ಇರ್ತೇನೆ. ಕೆಲವು ಪಂಚಾಯತಿಲಿ, ನಮ್ಮ ಕೇಗೊಲ್ಲಳ್ಳಿ ಪಂಚಾಯತಿಲಿ ದುಡ್ಡು ವಸೂಲು ಮಾಡಿದ್ರು ಅಂತ ಒಂದೇ ಕಾರಣಕ್ಕೆ ಅದು ಆಶ್ರಯ ನಿವೇಶನವನ್ನೇ ನಾನು ಸ್ಟಾಪ್ ಮಾಡಿದೆ. ಈಗಲೂ ಅದು ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ. ಅದರಿಂದ ಯಾರ ಹತ್ರ ವಸೂಲು ಮಾಡಬೇಕು, ಯಾರ ಹತ್ರ ವಸೂಲು ಮಾಡಬಾರ್ದು ಅಂತಕ್ಕಂಥದ್ದು ಚಿಂತನೆ ಇರಬೇಕು. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಹದಿನಾಲ್ಕು ಸಾವಿರ ಮನೆ ಕಟ್ಟಿದ್ದೇವೆ ಹೌಸಿಂಗ್ ಬೋರ್ಡ್ನವರು. ಆದರೆ ಒಂದು ಕೂಡ ನೂರ ಐವತ್ತು ಇನ್ನೂರು ಮನೆಯವ್ರಿಗೆ ಮಾತ್ರ ದುಡ್ಡು ಕಟ್ಟಿರ್ತಕ್ಕಂಥದ್ದು. ನಮ್ಮ ಕ್ಷೇತ್ರಕ್ಕೆ ಸುಮಾರು ಏಳು ಸಾವಿರ ಮನೆಗಳನ್ನ ಕೊಡ್ತಕ್ಕಂಥದ್ದಕ್ಕೆ ಸರ್ಕಾರ ಕೂಡ ಡಿಸೈಡ್ ಮಾಡಿದ್ದಾರೆ. ಹದಿನಾಲ್ಕು ಸಾವಿರ ಏನಾಗ್ತದೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ನಮ್ಮ ಕ್ಷೇತ್ರದ ಎಲ್ಲ ಪಂಚಾಯತಿಯವರು ಅವರಿಗೆ ಯಾರಿಗೆ ಬೇಕು ಅವರಿಗೆ ಸೆಲೆಕ್ಟ್ ಮಾಡ್ತಕ್ಕಂಥದ್ದಕ್ಕೆ ಅಧಿಕಾರ ಕೂಡ ಇದೆ. ಅದು ಯಾರು ಕೂಡ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂದ್ರೆ ಏಳುವರೆ ಲಕ್ಷ ದುಡ್ಡು ಕಟ್ಟಬೇಕಾಗ್ತದೆ. ಎಲ್ಲೋ ಒಂದು ಕಡೆ ಇಪ್ಪತ್ತು ಮೂವತ್ತು ಮೂವತ್ತು ನಲವತ್ತು ಆಶ್ರಯ ನಿವೇ ನಿವೇಶನವನ್ನ ಕೊಟ್ರೆ ಅದರಲ್ಲಿ ನಾವು ಮನೆಯನ್ನ ನಮ್ಗೆ ಎಷ್ಟು ಅನುಕೂಲ ಆಗ್ತದೋ ಅಷ್ಟನ್ನ ಕಟ್ಕೋಬಹುದು, ನಮ್ಗೆ ಸ್ವಂತ ಇರ್ತದೆ. ಇದಾದ್ರೆ ಹದಿಮೂರು ಅಂತಸ್ತು ಆಗ್ತದೆ, ಅದನ್ನು ಬೇಡ ಅಂತಕ್ಕಂಥದ್ದನ್ನು ಇರ್ತದೆ. ಅದಕ್ಕೆ ವೇಣುಗೋಪಾಲ್ರವರು ಮತ್ತೆ ಎಲ್ಲ ಲೀಡರ್ಗಳು ಇವತ್ತು ಸೀರಿಯಸ್ ಆಗಿ ತೆಗೆದುಕೊಂಡು ಎಷ್ಟು ಎಕರೆ ಜಮೀನಿದೆ ಅದಕ್ಕೆ ಆಶ್ರಯವನ್ನ ಕೊಡ್ತಕ್ಕಂಥ ಅದಕ್ಕೆ ಈಗ ಚಾಲನೆಯನ್ನ ಮಾಡಿ, ಚಾಲನೆ ಮಾಡಿದ್ರೆ ರಾಜೀವ್ ಗಾಂಧಿ ಅದರಿಂದ ವಸತಿ ಇದರಿಂದ ಹಕ್ಕುಪತ್ರವನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ಕೂಡ ಮಾಡ್ತಾನೆ. ಇದು ಸಿನ್ಸಿಯರ್ ಆಗಿ ಮಾಡ್ತೀರಾ ಅಂತಕ್ಕಂಥದ್ದನ್ನ ಭರವಸೆ ಕೂಡ ಇಟ್ಟಿದ್ದೇವೆ. ಇನ್ನು ಎರಡನೇದು, ಈ ಭಾಗದಲ್ಲಿ ಸ್ಯಾನಿಟರಿ ಮಾಡಬೇಕು ಅಂತಕ್ಕಂಥದ್ದು ಚೇತನ್ ಮತ್ತೆ ಅನೇಕರು ಕೂಡ ಬಹಳ ದಿವಸದಿಂದ ಅದನ್ನು ಹೇಳ್ತಿದ್ದಾರೆ. ಸುಮಾರು ಹದಿನಾಲ್ಕು ಕೋಟಿ ಎಸ್ಟಿಮೇಟ್ ಅನ್ನ ಮಾಡಿದ್ದಾರೆ. ಹದಿನಾಲ್ಕು ಕೋಟಿ ಸರ್ಕಾರದಿಂದ ಬಿಡುಗಡೆ ಮಾಡಿಸ್ತಕ್ಕಂಥದ್ದನ್ನು ಮಾಡಿ ಹಂತ ಹಂತವಾಗಿ ರಾಮೋಹಳ್ಳಿ ಮತ್ತು ವಿನಾಯಕ ನಗರ ಸ್ಯಾನಿಟರಿನ ಮಾಡಿಸ್ತಕ್ಕಂಥದ್ದಕ್ಕೆ ಚಾಲನೆಯನ್ನ ಮಾಡ್ತೇವೆ. ಇನ್ನು ಹಾಸ್ಪಿಟ್ಲ್ ಸದ್ಯದಲ್ಲೇ ಅದನ್ನ ದಿನೇಶ್ ಗುಂಡೂರಾವ್ರಿಗೂ ಕೂಡ ಮಾತನಾಡಿದ್ದೇವೆ.
ಒಂದು ಹಾಸ್ಪಿಟ್ಲು ಮತ್ತೆ ಸ್ಯಾನಿಟರಿ ಎರಡೂ ಕೂಡ ಈ ಭಾಗದಲ್ಲಿ ಆಗಬೇಕು. ಬಹಳ ವೇಗವಾಗಿ ರಾಮೋಹಳ್ಳಿ ಗ್ರಾಮ ಪಂಚಾಯತಿ ಬೆಳೀತಾ ಇದೆ. ಹೊರಗಡೆಯಿಂದ ಬಂತಕ್ಕಂಥವ್ರು ಕೂಡ ಅನೇಕ ಜನ ಇಲ್ಲೇ ವಾಸ ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಗಮನಕ್ಕೆ ಬರ್ತಾ ಇದೆ. ಗುಂಪುಗಳಿಗೂ ಕೂಡ ಜೀರೋ ಪರ್ಸೆಂಟ್ ಅಲ್ಲಿ ಐದು ಲಕ್ಷ ಕೊಡ್ತಕ್ಕಂಥದ್ದಕ್ಕೂ ಕೂಡ ಘೋಷಣೆ ಆಗಿದೆ. ಅದೆಲ್ಲ ವಿ ಎಸ್ ಎಸ್ನವರು ಬಹಳ ವೇಗವಾಗಿ ಮಾಡ್ತಕ್ಕಂಥದ್ದಿದೆ, ಯಾವುದೇ ಚೀಟಿಂಗ್ ಮಾಡ್ತಕ್ಕಂಥದ್ದಲ್ಲ. ಆದ್ರೆ ಇವತ್ತು ಹೇಳಬೇಕಾಗ್ತದೆ, ನಾನು ಕೆಂಚನ್ಪುರಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಹ್ಯಾಂಡಿಕ್ಯಾಪ್ ನನ್ನ ಕಾರನ್ನ ಅಡ್ಡಾಕಿ ಕೇಳ್ತಾರೆ, ನಾನು ಇಷ್ಟು ಡಿಪಾಸಿಟ್ ಇಟ್ಟಿದ್ದೇನೆ, ಆ ಡಿಪಾಸಿಟ್ ನಾನು ಈ ಕಾಲು ಆಕ್ಸಿಡೆಂಟ್ ಆಯ್ತು, ಆ ಕಾಲು ಆಕ್ಸಿಡೆಂಟ್ ಅಲ್ಲಿ ಬಂದಂತ ಇನ್ಶೂರೆನ್ಸ್ ನ ಈ ವಿ ಎಸ್ ಎಸ್ ಅಲ್ಲಿ ನಾನು ಇಟ್ಟಿದ್ದೆ, ಆದ್ರೆ ಆಪರೇಷನ್ ಆಗ್ಬೇಕಾದ್ರೆ ಆ ದುಡ್ಡು ನನಗೆ ಸಕಾಲದಲ್ಲಿ ಸಿಗ್ತಾ ಇಲ್ಲ ಅಂತೇಳಿ. ಇದು ಯಾವತ್ತೂ ಕೂಡ ವಿ ಎಸ್ ಎಸ್ ಸಂಘ, ಕೃಷಿ ಪತ್ತಿನ ಸಹಕಾರ ಸಂಘಗಳಿರ್ತಕ್ಕಂಥವು ರೈತರ ರೈತರ ಸಂಸ್ಥೆಗಳು. ರೈತರು ಒಂದೊಂದು ರೂಪಾಯಿ ಇಟ್ಟಿದ್ರು ಯಾರು ಇದರಲ್ಲಿ ಅಧ್ಯಕ್ಷ ಇರ್ತಾರೆ, ಯಾರು ಇದರಲ್ಲಿ ಡೈರೆಕ್ಟರ್ಗಳಿರ್ತಾರೆ, ಅದ್ರ ಮೇಲೆ ಇಲ್ಲಿ ದುಡ್ಡನ್ನ ಇಟ್ಟಿರ್ತಾರೆ. ಮಾರ್ನಿಗೆ ನಾನು ಕೆಂಚನ್ಪುರಕ್ಕೆ ಹೋದಂತ ಸಂದರ್ಭದಲ್ಲಿ ಆ ಹ್ಯಾಂಡಿಕ್ಯಾಪ್ ಹೆಂಡತಿ ಅಡ್ಡಾಕ್ ನಿಲ್ಸಿದ್ರು. ನಮ್ಮ ಯಜಮಾನರಿಗೆ ಆಕ್ಸಿಡೆಂಟ್ ಆದ ಕಾರು, ಇದರಲ್ಲಿ ಹಣವನ್ನ ನಾನು ಇಟ್ಟಿದ್ದೆ, ಸಕಾಲದ ಟೈಮಲ್ಲಿ ನನ್ನ ಯಜಮಾನರಿಗೆ ಆಗ್ಲಿಲ್ಲ ಅಂತೇಳಿ ನಮ್ಮ ಮನಸ್ಸಿಗೆ ಬೇಜಾರಾಗ್ತದೆ. ಯಾವ ಕಾರಣಕ್ಕೂ ಜನಪ್ರತಿನಿಧಿಗಳು ಪ್ರತಿ ದಿವಸನೂ ಕೂಡ ಎಚ್ಚೆತ್ಕೊಳ್ಬೇಕಾಗ್ತದೆ. ನಿಮ್ಗೆ ಸರ್ಕಾರಿ ನೌಕರ ಕೊಡ್ತಕ್ಕಂಥದ್ದು ಯಾರ್ದು ಚೀಟ್ ಮಾಡ್ತಕ್ಕಂಥದ್ದಲ್ಲ, ಯಾರ್ದು ಹ್ಯಾಂಡಿಕ್ಯಾಪ್ ದುಡ್ಡು ತಿನ್ನತಕ್ಕಂಥ ಅಲ್ಲ. ಈ ಸಂಘ ಸಂಸ್ಥೆಗಳು ಸಾರ್ವಜನಿಕ ಜೀವನದಲ್ಲಿ ನೆಮ್ಮದಿಯನ್ನ ಉಳಿಸ್ಕೊಂಡು ಹೋಗ್ಬೇಕಾಗ್ತದೆ. ಇವತ್ತು ಕರ್ನಾಟಕದಲ್ಲಿ ಐದು ಸಾವಿರದ ಏಳ್ನೂರು ಸಂಘಗಳು ಮೇಲ್ಪಟ್ಟಿದೆ. ಎಲ್ಲ ಒಂದು ಐದು ಹತ್ತು ಸಂಘಗಳು ಈ ತರ ಇಲ್ಲಿಗಲ್ಲಿಗೆ ಹೋಗ್ತಕ್ಕಂಥದ್ದನ್ನ ನಾವು ಕರ್ನಾಟಕದಲ್ಲಿ ನೋಡಿದ್ದೇವೆ. ಆ ಐದು ಸಾವಿರದಲ್ಲಿ ಐದು ಸಾವಿರ ಅತ್ಯುತ್ತಮವಾದ ಸಹಕಾರ ಸಂಘಗಳು ಬೆಳೀತಾ ಇದೆ. ಇವತ್ತು ವಿ ಎಸ್ ಎಸ್ ಬೇಕಾದಷ್ಟು ಬೆಳೀತಾ ಇದೆ. ಅದು ಎಲ್ಲೋ ಒಂದು ಕಡೆ ಮಾಡ್ತಕ್ಕಂಥ ತಪ್ಪಿಗೆ ಅದು ಎಂಟೈರ್ ಆ ಸಂಘಕ್ಕೆ ಕೆಟ್ಟ ಹೆಸರು ಬರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಈ ತರ ಇಲ್ಲಿಗಲ್ಲಿಗೆ ಚೀಟ್ ಮಾಡ್ತಕ್ಕಂಥದ್ದಕ್ಕೆ ನನ್ನ ಕ್ಷೇತ್ರದಲ್ಲಿ, ಅದು ನಾನು ಸಹಕಾರ ಕ್ಷೇತ್ರದಿಂದ ಬೆಳೆದು ಬಂದಂತವನು, ಯಾವತ್ತೂ ಕೂಡ ಈ ಸಹಕಾರ ಕ್ಷೇತ್ರದಲ್ಲಿ ಅನ್ಯಾಯ ಚೀಟಿಂಗ್ ಮಾಡ್ತಕ್ಕಂಥದ್ದಕ್ಕೆ ನಾನು ಯಾವತ್ತೂ ಕೂಡ ಅವಕಾಶವನ್ನ ಕೊಡೋದಿಲ್ಲ. ಆದ್ರೆ ಅಧಿಕಾರಿಗಳು ಹೇಳಿದ್ರು, ನಮ್ಮ ಕೋಆಪರೇಷನ್ ಡಿಪಾರ್ಟ್ಮೆಂಟ್ನವರು, ಅದೇನೇ ಇರಲಿ ಅದನ್ನ ವಸೂಲು ಮಾಡ್ತಕ್ಕಂಥದ್ದನ್ನ ಮಾಡ್ತೇವೆ ಅಂತೇಳಿ. ನಾನು ಸರ್ಕಲ್ ಇನ್ಸ್ಪೆಕ್ಟರ್ಗೆ ಹೇಳಿದ್ದೆ, ಅವನ್ ಯಾವನ್ ಅಧಿಕಾರಿ ಇರ್ತಾನೆ ಅವನ್ನೆಲ್ಲವನ್ನ ಅವನ್ ಬರೀ ಅಂಡರ್ವೇರ್ ಮಾತ್ರ ಇಟ್ಟು ಈ ರಾಮೋಹಳ್ಳಿ ಬೀದಿಯಲ್ಲಿ ಅವನ ಮೆರವಣಿಗೆ ಮಾಡಿ ಅಂತಕ್ಕಂಥದ್ದನ್ನು ಹೇಳಿದ್ದೆ ನಾನು. ಆದ್ರೆ ಅದನ್ನ ಬೇಡ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಅದನ್ನು ವಸೂಲು ಮಾಡ್ತಕ್ಕಂಥದ್ದು ನಮ್ಮ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೂಡ ಇದ್ದಾರೆ. ಇವತ್ತು ರಾಮೋಹಳ್ಳಿ ವಿ ಎಸ್ ಎಸ್ ಅಂತಂದ್ರೆ ಅದಕ್ಕೆ ಆದಂತ ಒಂದು ತೂಕ ಇದೆ, ಅದಕ್ಕೆ ಆದಂತ ಒಂದು ರೆಸ್ಪೆಕ್ಟ್ ಇದೆ. ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಎಷ್ಟು ವಿ ಎಸ್ ಎಸ್ಗಳಿದೆ ಅವೆಲ್ಲ ನಂಬರ್ ಒನ್ ವಿ ಎಸ್ ಎಸ್ಗಳಾಗಿ ಕೆಲಸ ಮಾಡ್ತಾ ಇದೆ. ಅದರಿಂದ ಯಾವುದೂ ಕೂಡ ಕೆಟ್ಟ ಹೆಸರು ಆಗಬಾರ್ದು ಅಂತಕ್ಕಂಥದ್ದು ನನ್ನ ಉದ್ದೇಶ. ಸರ್ಕಾರ ಅನೇಕ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಇವತ್ತು ಮೊದಲನೇ ಬಾರಿಗೆ ನಾನು ಕೇಳಿದಂಥ ಸಂದರ್ಭದಲ್ಲಿ ನಲವತ್ಮೂರು ಸಾವಿರ ಜನರಿಗೆ ಗೃಹ ಜ್ಯೋತಿದು ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನ ಹೇಳಿದ್ರು. ನನ್ನ ಕಚೇರಿಯಲ್ಲಿ ಅಧಿಕಾರಿಗಳ ಸಭೆಯನ್ನು ಕೂಡ ಮಾಡಿದೆ. ಒಂದು ನಲವತ್ತು ಜನ ಮಹಿಳೆಯರಿಟ್ಟು ಪ್ರತಿ ಯಾರು ಗೃಹ ಜ್ಯೋತಿ ಯೂಸ್ ಆಗ್ತದೆ ಅದೆಲ್ಲವನ್ನ ಕೂಡ ಕಲೆಕ್ಟ್ ಮಾಡಿದ್ದೇನೆ. ಸುಮಾರು ಎರಡು ಲಕ್ಷ ನಲವತ್ತೆರಡು ಸಾವಿರ ಮಹಿಳೆಯರಿಗೆ ಇವತ್ತು ಇನ್ನೂರು ಯೂನಿಟ್ ಏನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಅದು ನಮ್ಮ ಕ್ಷೇತ್ರದಲ್ಲಿ, ಯಶವಂತಪುರ ಕ್ಷೇತ್ರದಲ್ಲಿ ಅಷ್ಟು ಜನರಿಗೆ ಅನುಕೂಲ ಆಗ್ತಾ ಇದೆ. ಏನಾರ ತೊಂದರೆ ಇದ್ರೆ ಅದನ್ನು ಸರಿಪಡಿಸ್ತಕ್ಕಂಥ ಅದಕ್ಕೆ ನನ್ನ ಕಚೇರಿಯಿಂದ ಫೋನ್ ಮಾಡಿ ಮಾಡ್ತಾ ಇದ್ದೇವೆ. ಎಲ್ಲೆಲ್ಲಿ ಯಾವ್ದಾದ್ರು ಒಂದು ಬೈ ಚಾನ್ಸ್ ಮಾಹಿತಿ ಕೊರತೆ ಇದ್ದು ಏನಾದ್ರೂ ಅವರಿಗೆ ಬರದೇ ಹೋಗಿದ್ರೆ ನಮ್ಮ ಸಂಬಂಧಪಟ್ಟಂತ ಅಧಿಕಾರಿಗಳ ಸಭೆ ಮಾಡಿ ಅವರಿಗೆ ಆ ಗೃಹಜ್ಯೋತಿದ ಏನ್ ಲಾಭ ಬರ್ತದೆ ಅದನ್ನ ಕೊಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಎರಡನೇದು ರೇಷನ್ದು, ಈಗ ಹತ್ತು ಹದಿನೈದು ದಿವಸದಲ್ಲೇ ಹೊಸ ರೇಷನ್ ಕಾರ್ಡ್ ಕೊಡ್ತಕ್ಕಂಥದಕ್ಕೆ ಚಾಲನೆಯನ್ನ ಮಾಡ್ತಿದ್ದಾರೆ. ಯಾರೆಲ್ಲರಿಗೂ ರೇಷನ್ ಕಾರ್ಡ್ ಇದೆ, ಏನ್ ಸರ್ಕಾರ ಹತ್ತು ಕೆಜಿ ಏನು ಘೋಷಣೆ ಮಾಡಿದ್ದಾರೆ, ಐದು ಕೆಜಿ ಪ್ಲಸ್ ಐದು ಕೆಜಿದ ಅಮೌಂಟ್ ಏನ್ ಕೊಡ್ತಿದ್ದಾರೆ ಅದೆಲ್ಲರಿಗೂ ತಲುಪ್ತಾ ಇದೆ ಅಂತಕ್ಕಂಥದ್ದನ್ನು ಕೂಡ ನಾನು ಪ್ರತಿಯೊಂದಕ್ಕೂ ವೆರಿಫೈ ಮಾಡ್ತಾ ಇದ್ದೇವೆ. ನನಗೆ ಗೃಹಲಕ್ಷ್ಮಿದು ಸುಮಾರು ಅರವತ್ತಾರು ಸಾವಿರ ಮಹಿಳೆಯರಿಗೆ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಬರ್ತಾ ಇದ್ದಾರೆ. ಇವತ್ತು ನಮ್ಮ ಬಿಂದುವರು ಇಲ್ಲೇ ಇದ್ದಾರೆ, ಇನ್ನು ಅನೇಕರು ಮಹಿಳಾ ಸಂಬಂಧಪಟ್ಟಂತವ್ರು ಇದ್ದಾರೆ. ತೊಂಬತ್ತ ಮೂರು ಸಾವಿರ ಮಹಿಳೆಯರಿಗೆ ಆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಏನ್ ಬರ್ತದೆ ಅದು ಬರ್ಬೇಕಾಗ್ತದೆ. ಅರವತ್ತಾರು ಸಾವಿರ ಜನಕ್ಕೆ ಬರ್ತಾ ಇದೆ, ಇನ್ನು ಮೂವತ್ತ್ ಮೂವತ್ತು ಸಾವಿರ ಜನಕ್ಕೆ ಬರ್ತಾ ಇಲ್ಲ. ನಾನು ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಬೆಳಗಾಂ ಅಧಿವೇಶನದಲ್ಲಿ ಮಾತನಾಡಿದ್ದೇನೆ, ಯಾರ್ಯಾರಿಗೆ ಬರ್ದಿಲ್ಲ ಅದೆಲ್ಲವನ್ನ ಕೂಡ ಕಚೇರಿಯಲ್ಲಿ ಮಾಹಿತಿಯನ್ನ ಪಡಿಸಿ ಅದು ಎರಡು ತಿಂಗಳಿರ್ಲಿ ಮೂರು ತಿಂಗಳಿರ್ಲಿ ಅಷ್ಟು ಅರಿಯರ್ಸು ಕೂಡ ಅವರಿಗೆ ಬರಬೇಕು ಅಂತಕ್ಕಂಥದ್ದನ್ನ ಕೂಡ ಕಚೇರಿಯಲ್ಲೇ ಸೀರಿಯಸ್ ಆಗಿ ತೆಗೆದುಕೊಂಡು ಅದನ್ನ ಮಾಡ್ತಾ ಇದ್ದೇವೆ. ಯಾವುದೇ ಸರ್ಕಾರದ ಗ್ಯಾರಂಟಿಯನ್ನು ಕೊಡ್ತಾರೆ ಅದು ಬೇರೆ ಬೇರೆ ಯಾರಾದ್ರೂ ಏನಾದ್ರು ಹೇಳ್ಕೊಳ್ಳಿ, ಆದ್ರೆ ನಮ್ಮ ಕ್ಷೇತ್ರದಲ್ಲಿ ಎರಡು ಲಕ್ಷ ನಲವತ್ತ್ ಮೂರು ಸಾವಿರ ಜನ ಗೃಹಜ್ಯೋತಿ ಹೋಗ್ತದೆ, ತೊಂಬತ್ತ್ ಮೂರು ಸಾವಿರ ರೇಷನ್ ಕಾರ್ಡ್ ಮತ್ತೆ ಗೃಹಲಕ್ಷ್ಮಿ ಅಷ್ಟು ಜನರಿಗೆ ಕೂಡ ಅದು ಅಮೌಂಟ್ ತಲುಪಬೇಕಾಗ್ತದೆ. ಅದ್ರ ಬಗ್ಗೆ ಈಗ ಆಲ್ರೆಡಿ ಮೂರ್ನಾಲ್ಕು ತಿಂಗಳಿಂದ ಸತತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೇವೆ. ಹೊಸ ರೇಷನ್ ಕಾರ್ಡ್ ಸದ್ಯದಲ್ಲೇ ಕೆ ಎಚ್ ಮುನಿಯಪ್ಪನವರು ಆಹಾರ ಮತ್ತು ಮಂತ್ರಿಗಳಿಗೂ ಕೂಡ ಇನ್ವೈಟ್ ಮಾಡಿದ್ದೇನೆ. ಅವರು ಸದ್ಯದಲ್ಲೇ ಹೊಸ ರೇಷನ್ ಕಾರ್ಡ್ ನಮ್ಮ ಕಚೇರಿಯಲ್ಲಿ ಬಿಡುಗಡೆ ಮಾಡ್ತಕ್ಕಂಥದ್ದು, ಪ್ಲಸ್ ಪ್ರತಿಯೊಂದು ಯಾವ್ದು ರೇಷನ್ ಡಿಪೋ ಇದೆ, ಯಾರಿಗೂ ಅಕ್ಕಿ ಕೊಡ್ತಕ್ಕಂಥದ್ದಲ್ಲಿ ಚೀಟ್ ಮಾಡ್ತಕ್ಕಂಥದ್ದಲ್ಲಿ ಅದು ಕೂಡ ಸಸ್ಪೆನ್ಸ್ ಅಲ್ಲಿ ಅದನ್ನು ಕೂಡ ಎನ್ಕ್ವೈರಿ ಮಾಡಿಸ್ತಾ ಇದ್ದೇವೆ. ಅನೇಕರು ಕೊಡ್ತಾ ಇಲ್ಲ, ಅನೇಕರು ಬೇಕಾದಷ್ಟು ಜನ ಎಫೆಕ್ಟ್ ಹಾಕೊಂಡು ಅವರಿಗೆ ದುಡ್ಡನ್ನು ಕೊಡ್ತಕ್ಕಂಥದ್ದು ಕೂಡ ನನ್ನ ಗಮನಕ್ಕೆ ಬಂದಿದೆ. ಆದ್ರೆ ನಮ್ಮ ಕ್ಷೇತ್ರದಲ್ಲಿ ಸರ್ಕಾರದ ಕಾರ್ಯಕ್ರಮ ಏನಿದೆ, ಸರ್ಕಾರದ ಕೊಡ್ತಕ್ಕಂಥ ಸವಲತ್ತುಗಳೇನಿದೆ, ನೂರಕ್ಕೆ ನೂರು ಆ ಜನಸಾಮಾನ್ಯರಿಗೆ ತಲುಪಬೇಕು ಅಂತಕ್ಕಂಥ ದೃಷ್ಟಿಯಿಂದನೇ ಸರ್ಕಾರ ಮಾಡಿರ್ತಕ್ಕಂಥದ್ದು. ಯಾರೋ ಜೋಬ್ ತುಂಬಿಸ್ತಕ್ಕಂಥ ಅಂತಕ್ಕೆ ಸರ್ಕಾರ ಮಾಡಲಿಲ್ಲ. ಅದು ನಮ್ಮ ಕ್ಷೇತ್ರದಲ್ಲಿ ಯಾವುದು ಕೂಡ ಅದಕ್ಕೆ ಆಸ್ಪದೆಯನ್ನ ಆಸ್ಪದವನ್ನ ಕೊಡ್ತಾ ಇಲ್ಲ. ಸದ್ಯದಲ್ಲೇ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ರೇಷನ್ ಡಿಪೋದಲ್ಲಿ ಸದ್ಯದಲ್ಲೇ ಸಭೆ ಕೂಡ ಮಾಡ್ತಾ ಇದ್ದೇನೆ. ಆ ಸಭೆಯಲ್ಲಿ ಕೂಡ ಅವರಿಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಕೂಡ ಮಾಡ್ತಾ ಇದ್ದೇವೆ. ಆದ್ರಿಂದ ಸರ್ಕಾರದ ಯೋಜನೆಗಳು ಪ್ರಾಮಾಣಿಕವಾಗಿ ಆ ಜನರಿಗೆ ತಲುಪಬೇಕು ಅಂತಕ್ಕಂಥದ್ದನ್ನ ಕಚೇರಿಯಲ್ಲಿ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ. ಅದರಿಂದ ರಾಮೋಹಳ್ಳಿ ಗ್ರಾಮ ಪಂಚಾಯತಿ ಅತ್ಯುತ್ತಮವಾಗಿ ನಡೀತಾ ಇದೆ. ಒಂದ್ ಎರಡು ಮೂರು ಏನು ಇವತ್ತು ಆಶಯ ಇದ್ದಿದೆ ಅದನ್ನ ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥದ್ದಕ್ಕೆ ಕೂಡ ಚಾಲನೆಯನ್ನ ಮಾಡ್ತಾರೆ. ಇನ್ನೊಂದು ಯು ಜಿ ಡಿದು ಅವತ್ತಿನ ಪೊಲೀಸ್ ಬೇಡಿಕೆ ಇದೆ, ಅದು ಹದಿನಾಲ್ಕು ಕೋಟಿ ಹದಿನೈದು ಕೋಟಿ ಎಸ್ಟಿಮೇಟ್ ಹೇಳಿದ್ದಾರೆ. ಅದನ್ನು ಹಂತ ಹಂತವಾಗಿ ಮಾಡ್ತಕ್ಕಂಥದ್ದಕ್ಕೆ ಚಾಲನೆಯನ್ನು ಮಾಡ್ತೇವೆ. ಇವತ್ತು ಎಲ್ಲರೂ ಕೂಡ ಬಹಳ ಶಿಸ್ತಿಂದ ಈ ಗ್ರಾಮ ಪಂಚಾಯತಿ ಗ್ರಾಮ ಸಭೆಯನ್ನ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಅಧಿಕಾರಿಗಳು ಬಂದಿಲ್ಲ, ಅಧಿಕಾರಿಗಳು ಬರ್ತಕ್ಕಂಥದ್ದಕ್ಕೆ ಮುಂದಿನ ದಿವಸಗಳಲ್ಲಿ ಅದಕ್ಕೆ ಏನ್ ಬಂದೋಬಸ್ತ್ ಮಾಡಬೇಕು ಅದನ್ನು ಕೂಡ ಮಾಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ.
ಸೋಮಶೇಖರ್ ಅವರ ಪೂರ್ಣ ಭಾಷಣದ ವಿವರವನ್ನು ತಾವು ಗಮನಿಸಿದ್ರಿ. ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ವಿ ವೇಣುಗೋಪಾಲ್ರವರು ಅವರು ತಮ್ಮ ಭಾಷಣದೊಳಗೆ ಹೇಳಿದರು, ಸೋಮಶೇಖರ್ ಅವರ ಸಹಕಾರದಿಂದ ರಾಮೋಹಳ್ಳಿ ಒಳಗೆ ಎಲ್ಲ ಕಾರ್ಯಗಳು ಅಭಿವೃದ್ಧಿಯಾಗಿದೆ, ಶೇಕಡ ಎಂಬತ್ತೈದಕ್ಕೂ ಅತಿ ಹೆಚ್ಚು ಕೆಲಸಗಳಾಗಿದೆ. ಎರಡು ಕೆಲಸಗಳು ಅತ್ಯಂತ ಪ್ರಮುಖವಾಗಿ ಬಾಕಿ ಉಳಿದಿರುವಂಥದ್ದು, ಒಂದು ಸರ್ಕಾರಿ ಆಸ್ಪತ್ರೆ ಆರಂಭವಾಗಬೇಕು, ಮತ್ತೊಂದು ಒಳಚರಂಡಿ ವ್ಯವಸ್ಥೆ ಆಗಬೇಕು ಅನ್ನುವಂತಹ ಮನವಿಯನ್ನು ಹೇಳುವುದರ ಜೊತೆಗೆ ಇನ್ನೊಂದು ಮಾತನ್ನು ಹೇಳಿದ್ರು, ನಮಗೆ ಟ್ಯಾಕ್ಸ್ ಕಡಿಮೆ ಆಗ್ತಾ ಇದೆ, ಅದಕ್ಕೆ ಅವಕಾಶವನ್ನು ಮಾಡಿಕೊಡಿ, ಖಾತೆಯನ್ನು ಮಾಡಿಕೊಂಡು ಅವರಿಗೆ ಹಣವನ್ನು ಕಟ್ಟಿಸಿಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ಎನ್ನುವಂಥ ಮಾತುಗಳನ್ನು ಕೂಡ ಆಡಿದರು.
ನಮ್ಮ ಸಾಹೇಬರು ಹೇಳಿದ್ರಲ್ಲ, ಈಗ ಯಾವ್ದೋ ಮಿಸ್ಯೂಸ್ ಆಗಿ ಕೆಂಚನ್ಪುರಲ್ಲಿ ಕೇಳಿದ್ರು ಅಂತ, ಆತ ಇಲ್ಲೇ ಇದ್ದಾನೆ ನಮ್ಮ ಕಾರ್ಯದರ್ಶಿ. ಆಮೇಲೆ ಜೊತೆಗೆ ಏನ್ ತಪ್ಪು ಮಾಡಿದಾನೆ ಸಾಹೇಬ್ರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಒಂದು ರೂಪಾಯಿಲಿ ಮೋಸ ಹೋಗೋದಕ್ಕೆ ಸಾಹೇಬ್ರು ಬಿಡಲ್ಲ, ಜೊತೆಲಿ ನಾವೇನಿದೀವಿ ನಾವು ಕೂಡ ಬಿಡೋದಿಲ್ಲ, ಯಾರು ಕೂಡ ಅನ್ಯತಾ ಭಾವಿಸ್ಬಾರ್ದು. ಏನೋ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ, ಸ್ವಲ್ಪ ದಿವಸದಲ್ಲಿ ಕೆಲವ್ರದ್ದೆಲ್ಲ ಮನೆ ಕ್ಲಿಯರ್ ಮಾಡಿದ್ದೇನೆ, ಒಂದು ಅರ್ಧ ಕ್ಲಿಯರ್ ಮಾಡಿದ್ದೇನೆ, ಒಂದು ವಾರ ಕಾವಲಾವಕಾಶ ಕೇಳ್ಕೊಟ್ಟಿದ್ದೇನೆ, ಅವನ ಕಡೆ ಕ್ಲಾರಿಫಿಕೇಶನ್ ಕೊಡಿಸ್ತೀನಿ. ಜೊತೆಗೆ ಎಲ್ಲಾ ಕಡೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ಹತ್ತು ರೂಪಾಯಿ ಕೇಳ್ತಾರೆ ಒಂದು ಕಾರ್ಡ್ಗೆ, ಅಂದ್ರೆ ಫುಡ್ ಇಡಿಗೆ ನಾಲ್ಕು ರೂಪಾಯಿ, ಆಮೇಲೆ ಸಿರೇಸರ್ಗೆ ನಾಲ್ಕು ರೂಪಾಯಿ, ಇನ್ಸ್ಪೆಕ್ಟರ್ಗೆ ಎರಡು ರೂಪಾಯಿ, ಹತ್ತು ರೂಪಾಯಿ. ನಮ್ಮಲ್ಲಿ ನಮ್ದು ಏನ್ ಬೋರ್ಡ್ ಬಂದಿದೆ ಐದು ವರ್ಷದಿಂದ ಯಾವುದೇ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ನಾವು ಇಸ್ಕೊಳ್ದಿರ. ಎಲ್ಲ ಜನ ತಾಯಿಂದಿದ್ರೆ ನೋಡಿದ್ರ ನಮ್ಮೂರಲ್ಲಿ ಯಾವ್ದನ ಕಾರ್ಡಲ್ಲಿ ಹತ್ತು ರೂಪಾಯಿ ಇಸ್ಕೊಂಡಿರೋದು, ಒಂದ್ ರೂಪಾಯಿ ಕೂಡ ಕಲೆಕ್ಟ್ ಮಾಡಿದಿರಾ.
ನಮ್ಮ ಬರೆಯಂತ್ರದಲ್ಲಿ ನಾವು ಮೇಂಟೈನ್ ಮಾಡ್ಕೊಂಡು ಯಾರಿಗೂ ಕೂಡ ಲಂಚ ಕೊಡ್ದಿರ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗ್ತೀವಿ. ಆ ಪ್ರಾಮಾಣಿಕತೆಗೆ ಇವತ್ತು ತಾವರೆಕೆರೆ ಸೊಸೈಟಿ ಅಲ್ಲಿ ಎರಡ್ ಸಾವಿರ ಕಾರ್ಡ್ ಇದೆ. ಆ ಸೊಸೈಟಿಗೂ ಕೂಡ ನಮ್ಗೆ ಇವತ್ತು ಮಾರಿ ಅಂದ್ಬಿಟ್ಟು ಹ್ಯಾಂಡ್ ಓವರ್ ಮಾಡಿದ್ದಾರೆ. ಅಂದ್ರೆ ಪ್ರಾಮಾಣಿಕತೆ ಇರೋದಕ್ಕೆ.
ಸಾಹೇಬ್ರಿರೋವರೆಗೂ ನಮ್ದು ಯಾವುದೇ ಏನು ಸಮಸ್ಯೆನೇ ಇಲ್ಲ. ಹೇಳಿದ್ನಲ್ಲ, ಹೆಚ್ಚು ಕಮ್ಮಿ ತೊಂಬತ್ತು ಭಾಗ ಎಲ್ಲ ಕೆಲಸ ಕಾರ್ಯ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಇವತ್ತೇನಿತ್ತು ವಿ ಎಸ್ ಎಸ್ ಏನಿದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಹಿಂದೆ ಸುಮಾರು ನೂರು ವರ್ಷದ ಹಿಂದೆ ಬಿಲ್ಡಿಂಗ್ ಇತ್ತು. ಅದು ಬಿದ್ದೋದ್ಮೇಲೆ ನಮಗೆ ರೇಷನ್ ಮಾಡೋಕೆ ಅವಕಾಶ ಇರಲಿಲ್ಲ. ಹಿಂದೆ ನಾವು ಪಂಚಾಯತಿಯಿಂದ ಮಾಡ್ಸಂದ್ರೆ ರಂಗಮರದಿಂದ ರೇಷನ್ ಮಾಡ್ತಾ ಇದ್ವಿ. ಈಗ ಅದಕ್ಕೊಂದು ಇವರೇ ಸಾಹೇಬರೇ ಬಂದು ಗುದ್ಲಿ ಪೂಜೆ ಮಾಡಿದರು. ಇವಾಗ ಅವ್ರ ಮಾರ್ಗದರ್ಶನ, ಅವ್ರ ಸಹಕಾರದಿಂದ, ಇವತ್ತು ಎಲ್ಲರ ಸಹಕಾರದಿಂದ ಒಳ್ಳೆ ಎರಡು ಫ್ಲೋರ್ ಆಗೋಂಥ ಬಿಲ್ಡಿಂಗ್ ಕಟ್ಟಿದ್ದೀವಿ. ಬಾಡಿಗೆಗೂ ಕೂಡ ಇವತ್ತು ಕೊಡ್ಬೋದು. ಹೆಚ್ಚು ಕಮ್ಮಿ ಇದೆಲ್ಲ ಕರೆಕ್ಟಾಗಾದರೆ ಒಂದು ಲಕ್ಷ ರೂಪಾಯಿ ಮೇಲೆ ಬಾಡಿಗೆನೂ ಸಹ ಬರುತ್ತೆ. ನಮ್ಮ ಮೇಯ್ನ್ ಇದ್ದಿದ್ದು ಎರಡೇ ಎರಡು ಗುರಿ ಇಲ್ಲಿ ಕೆಲಸ ಕಾರ್ಯದಲ್ಲಿ. ಒಂದು ಯು ಜಿ ಡಿ ಆಗಬೇಕು. ಯು ಜಿ ಡಿ ಆಗದಿದ್ದ ಮುಂಚೆ ಎಷ್ಟೇ ಕೆಲಸ ಮಾಡಿದ್ರು ಮೋರಿ ರಸ್ತೆ ಎಲ್ಲ ಮತ್ತೆ ಕಿತ್ತಾಕ್ಲೇಬೇಕಾಗತ್ತೆ. ಅದಕ್ಕೆ ಯಾವುದೇ ಅನುದಾನ ಬೇಡ, ಫಸ್ಟು ನಮ್ಗೆ ಯು ಜಿ ಡಿ ಕೊಡೋಣ. ಯು ಜಿ ಡಿ ಆದಮೇಲೆ ಆಮೇಲೆ ಏನು ಬೇಕಾದ್ರೂ ಕೆಲಸ ಮಾಡಿ. ಅದು ಬಿಟ್ಟರೆ ಏನು ನಮ್ಮದು ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆ, ಇಲ್ಲಿ ಸರ್ಕಲ್ಗೆ ಹೋಗಬೇಕು, ಇಲ್ಲ ಅಂತಂದರೆ ನಾವು ಕೆಂಗೇರಿಗೆ ಬರಬೇಕು. ಹತ್ತಿರದಲ್ಲಿ ಯಾವುದೇ ಸರ್ಕಾರಿ ಆಸ್ಪತ್ರೆ ಅಲ್ಲ. ಇಲ್ಲೇನಾಗಿದೆ, ಮೊದಲು ಗ್ರಾಮ ಕಡಿಮೆ ಇತ್ತು. ಈಗೆಲ್ಲ ಅವರು ಇವರು ಹೊರಗಡೆ ಎಲ್ಲ ಬಂದು ವಾಸ ಇದ್ದು ಇವತ್ತು ನೂರು ಮನೆ ಇರೋ ಕಡೆ ಇವತ್ತು ಹೆಚ್ಚು ಕಮ್ಮಿ ನಮ್ದು ಹತ್ತು ಸಾವಿರ ಕುಟುಂಬಗಳು ನಮ್ಮ ಪಂಚಾಯತಿಯಲ್ಲೇ ಬಂದಿದೆ. ಅಕ್ಕಪಕ್ಕ ಸೇರಿಸ್ಕೊಂಡ್ರೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಏನು ಜನ ಇರೋಂಥ ಪಂಚಾಯತಿ ನಮ್ಮದು. ಹಾಗಾಗ್ಬಿಟ್ಟು ಬಡ ಕೂಲಿ ಕಾರ್ಮಿಕರು ಸಾಕಷ್ಟು ಜನ ಇಲ್ಲಿದ್ದಾರೆ. ಎಲ್ಲರೂ ಸಹ ಪ್ರೈವೇಟ್ ಆಸ್ಪತ್ರೆ, ನರ್ಸಿಂಗ್ಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಳಕ್ಕಾಗೋದಿಲ್ಲ. ಹಾಗಾಗ್ಬಿಟ್ಟು ಅದನ್ನು ಕೇಳ್ಕೊಂಡಿದ್ದೀವಿ, ಮಾಡ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಹಾಗಾಗ್ಬಿಟ್ಟು ಏನು ಸಮಸ್ಯೆ ಇಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಸುಮಾರು ನಾವು ಒಂದು ಇಪ್ಪತ್ತು ವರ್ಷದಿಂದನೇ ನಮ್ಗೆ ಆಶ್ರಯ ಲಭ್ಯ ಇತ್ತು. ಆರ್ ಅಶೋಕರ್ ಕಾಲದಲ್ಲೇ ಲಭ್ಯ ಮಾಡೋಗಿದ್ರು. ಅದಾದ್ಮೇಲೆ ಮೇಡಾದ್ಮೇಲೆ ಏನೋ ಹಂಗೆ ಕಾರಣಾಂತರಗಳಿಂದ ರೈತರು ಒಂದು ಸಾರಿ ಹೋಗ್ಬಿಟ್ಟು ಕೇಸ್ ಹಾಕ್ಕೊಂಡ್ರು, ನಮಗೆ ಜಮೀನು ಮಂಜೂರು ಮಾಡಿಸ್ಬೇಕಂತ. ಆ ಕೇಸ್ ಅವ್ರ ಕಡೆ ಆಗಲಿಲ್ಲ. ಅವ್ರಿಗೂ ಕೂಡ ಇವತ್ತು ಉಳಿಸ್ಕೊಂಡು ರೈತರು ಕೂಡ ಅವ್ರಿಗೂ ಒಂದೆರಡು ಎಕ್ಸ್ಟ್ರಾ ಸೈಟ್ಗಳು ಕೊಟ್ಕೊಂಡು ಎಲ್ಲ ಈ ಬಡವ್ರನ್ನ ಗುರ್ತಿ ಕೊಡ್ಸೋ ಮಾಡಬೇಕು ಅಂತೇಳಿ ಇವತ್ತು ಗುರುತಿಸ್ತಾ ಇದೀವಿ. ಸುಮಾರು ಇಪ್ಪತ್ತೈದು ಮೂವತ್ತು ಎಕರೆ ನಮ್ಮಲ್ಲಿ ಲಭ್ಯ ಇದೆ. ಅಂದರೆ ಪ್ರಾಮಾಣಿಕವಾಗಿ ಮಾಡಬೇಕು ಅಂತ ಸಾಹೇಬರು ಹೇಳಿದ್ದಾರೆ. ನಾನು ಯಾವುದೇ ಹಗರಣ ಆಗಬಾರ್ದು, ಯಾರ ಹತ್ರ ಒಂದು ರೂಪಾಯಿ ಲಂಚ ಇಸ್ಕೊಳ್ಳೋದಾಗಲಿ, ಇಲ್ಲ ಯಾರನ್ನ ಮನೆ ಬಿಲ್ಡಿಂಗು ಶ್ರೀಮಂತನ ಕೊಡೋದಾಗಲಿ, ಇದ್ಯಾವುದು ಆಗಬಾರ್ದು. ಅಂದರೆ ನಿಜವಾಗ್ಲೂ ಯಾರು ಪ್ರಾಮಾಣಿಕ ಇದ್ದಾನೆ ಅವನು ಕೊಡಲೇಬೇಕು ಅಂತ.
ಎಷ್ಟು ದಿವಸದಲ್ಲಿ ಆಗ್ಬೋದು ಅಂತ ಗುರಿ ಇಟ್ಕೊಂಡಿದ್ದೀವಿ ಆಶ್ರಯ?
ಸರ್, ಇದು ನನ್ನ ಗುರಿ ಎರಡು ತಿಂಗಳಲ್ಲಿ, ಯಾಕೆಂದರೆ ನಾವೆಲ್ಲ ಪಟ್ಟಿ ಮಾಡೋ ಕಳ್ಸೋಷ್ಟೇ ಮಾಡಿಬಿಟ್ಟಿದ್ದು, ಇದೇ ಫೈನಲ್. ಯಾಕೆಂದರೆ ಇನ್ನೆಲ್ಲ ಪಟ್ಟಿ ಮಾಡಿದ್ದಾರೆ. ಗ್ರಾಮ ಸಭೆನೇ ಅಂತಿಮ. ಅಂತಿಮ ಗ್ರಾಮ ಸಭೆಯಲ್ಲಿ ಏನು ನಾವು ಇವತ್ತು ತೀರ್ಮಾನ ತೊಗೊಳ್ತೀವಿ ಅದನ್ನು ನಾವು ಯಾವುದಕ್ಕೆ ರಾಜೀವ್ ಗಾಂಧಿ ವಸತಿ ನಿಗಮ ಕಳಿಸ್ಕೊಡ್ತೀರಿ. ಅವ್ರೇನು ಮಾಡ್ತಾ ಇದ್ದಾರೆ, ಒಂದು ಸೈಟ್ಗೆ ಫಾರ್ಮೇಷನ್ ಮಾಡೋದಕ್ಕೆ ಮೂರು ಸಾವಿರ ರೂಪಾಯಿ ಕೊಡ್ತಾರೆ. ಅವರೇನು ಅವರೇ ಫಾರ್ಮೇಷನ್ ಮಾಡಿಸಿ ಮೂರು ರೂಪಾಯಿ ಮೂರು ಸಾವಿರ ಕೊಟ್ಟು ಅವರೇ ಪತ್ರ ಬರ್ಕೊಡ್ತಾರೆ. ಅಂದರೆ ಪ್ರಾಮಾಣಿಕವಾಗಿ ಇರಬೇಕಷ್ಟೇ ಇದು ಕೆಲಸ. ಆ ಕೆಲಸ ನಮ್ಮೆಲ್ಲ ಮೆಂಬರ್ಗಳು ಸಹಕಾರ, ಮುಖಂಡರ ಸಹಕಾರದಿಂದ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ಅದಕ್ಕೆ ಎಸ್ಪೆಷಲಿ ನಮ್ಮ ಸಾಹೇಬರದ್ದು ಎಫೆಕ್ಟ್ ಬೇಕಾಗುತ್ತೆ, ಬೇಗ ಆಗ್ಬೇಕಾದ್ರೆ ಆಗ ಸುಮಾರು ಒಂದು ತಿಂಗಳು ಎಕ್ಸ್ಟ್ರಾ ಆಗ್ಬೋದು. ಮೂರು ತಿಂಗಳೊಳಗಡೆ ಕೊಡೋ ಗುರಿ ಇಟ್ಕೊಂಡು ನಾವು ಮಾಡ್ತಾಯಿದ್ದೀವಿ. ಸಾಹೇಬ್ರದ್ದು ಅದೇ ಗುರಿ ಇದೆ.
ಈಗ ಆಶ್ರಯದು ಮೂರು ತಿಂಗಳಲ್ಲಿ ಮುಗಿಯುತ್ತೆ.
ಹ್ಞೂ ಯು ಜಿ ಡಿ ಬೇಕಾಗತ್ತೆ, ನಿಮಗೆ ಗೊತ್ತಲ್ಲ, ಒಂದು ಆರು ತಿಂಗಳಾದರೂ ಬೇಕೇ ಬೇಕು.
ಯು ಜಿ ಡಿ ಎಷ್ಟು ದಿವಸದಲ್ಲಿ ಆಗಬಹುದು? ಅಲ್ಲ, ಆರಂಭ ಮಾಡಲಿಕ್ಕೆ ಒಂದು ಆರು ತಿಂಗಳಾಗುತ್ತೆ
ಸರ್? ಇಲ್ಲ ಇಲ್ಲ, ಯು ಜಿ ಡಿದು ಇವತ್ತು ಮೊನ್ನೆ ತಾನೇ ಸ್ಯಾಂಕ್ಷನ್ ಆಗಿದೆ. ಹೆಚ್ಚಿಗೆ ಫಸ್ಟ್ ಹದಿನೇಳು ಕೋಟಿ ಇತ್ತು, ಈಗ ಹದಿನಾಲ್ಕು ಕೋಟಿ ರಿಲೀಸ್ ಮಾಡಿದ್ದಾರೆ. ಏನು ಯು ಜಿ ಡಿ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಅದೆಲ್ಲ ಟೆಂಡರ್ ವರ್ಕು, ಕಾಂಟ್ರಾಕ್ಟ್ರು ಒಳ್ಳೆ ಗುತ್ತಿಗೆದಾರನ್ನು ಕೊಟ್ಟಿರ್ತಾರೆ. ಒಂದು ಆರು ತಿಂಗಳಲ್ಲಿ ಕೆಲಸ ಮುಗಿಸ್ಬೋದು. ರಾಮೋಳಿ ವಿನಾಯಕ ನಗರ ಎಡೆ ಇರೋದ್ರಿಂದ ಅದು ಏನು ಸಮಸ್ಯೆ ಆಗೋದಿಲ್ಲ.
ಆಸ್ಪತ್ರೆ.
ಆಸ್ಪತ್ರೆ ಹಿಡಿಯುತ್ತೆ ಒಂದು ವರ್ಷ, ನಿಮ್ಗೆ ಗೊತ್ತಲ್ವಾ, ಸರ್ಕಾರದಿಂದ ಸ್ಯಾಂಕ್ಷನ್ ಆಗಬೇಕು, ಅನುದಾನ ಬರಬೇಕು, ಜಾಗ ಇದೆ, ಜಾಗ ಲಭ್ಯ ಇದೆ, ನಮಗೇನು ಸಮಸ್ಯೆ ಇಲ್ಲ. ಹಾಗಾಗ್ಬಿಟ್ಟು ಆಸ್ಪತ್ರೆದು ಕೂಡ ಆಗಲಿ ಬಿಡಿ, ಇಷ್ಟೇ ದಿವಸ ಕಾಯ್ದೆ ವರ್ಷಗಟ್ಟಲೆಯಿಂದ, ಇನ್ನೂ ಒಂದು ಆರು ತಿಂಗಳು ವರ್ಷ ಕಾಯೋದಕ್ಕೆ ಅಂತ ಕಾಯೋಣ.
ನಿಮ್ಮ ಅವಧಿಯೊಳಗೆ ಮೂರು ಕೆಲಸವನ್ನು ಗುರಿ ಮುಗಿಸ್ತೀರಿ.
ಖಂಡಿತ ನಮ್ಮ ಆಸೆ ಇದೆ ಮಾಡಬೇಕು ಅಂತ. ನೋಡೋಣ, ಪ್ರಾಮಾಣಿಕವಾಗಿ ಎಲ್ಲರ ಸಹಕಾರದಿಂದ, ನಿಮ್ಮ ಭಗವಂತನ ಆಶೀರ್ವಾದದಿಂದ, ಸಾಹೇಬರ ಬೆಂಬಲದಿಂದ ಮಾಡ್ತೀವಿ.
ಗ್ರಾಮ ಪಂಚಾಯಿತಿ ಸಭೆಯೊಳಗೆ ಆಶ್ರಯ ನಿವೇಶನಕ್ಕೆ ಸಂಬಂಧಪಟ್ಟಂತೆ ಒಂದು ಅರ್ಜಿಗಳ ಸ್ವೀಕಾರ ಸಮಾರಂಭವೂ ಕೂಡ ನಡೀತು. ಅದೇ ರೀತಿಯೊಳಗೆ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಲ್ಯಾಪ್ಟಾಪ್ ವಿತರಣೆಯ ಕೂಡ ಕಾರ್ಯಕ್ರಮ ನಡೆಯಿತು. ಇದೆಲ್ಲವೂ ಕೂಡ ಗ್ರಾಮ ಸಭೆಯಲ್ಲಿ ಆದಂಥದ್ದು. ಕೆಲವೊಬ್ಬರು ಅವರದೇ ಪಕ್ಷದ ಕಾರ್ಯಕರ್ತರು ಕೆಲವೊಂದು ಮಾತುಗಳನ್ನ ಹೇಳ್ತಾ ಇದ್ರು, ಗ್ರಾಮ ಸಭೆಯೊಳಗೆ ಯಾರೂ ಕೂಡ ಸಾರ್ವಜನಿಕರು ಮಾತನಾಡಲಿಕ್ಕೆ ಅವಕಾಶವನ್ನೇ ಕೊಡಲಿಲ್ಲ, ಇದು ಗ್ರಾಮ ಸಭೆಯೇ, ಗ್ರಾಮ ಸಭೆಯೊಳಗೆ ಸಾರ್ವಜನಿಕ ತಮ್ಮ ಕುಂದುಕೊರತೆಗಳನ್ನು ಹೇಳಲಿಕ್ಕೆ ಅವಕಾಶವನ್ನು ಕೊಡಲಿಲ್ಲ ಅನ್ನುವಂಥ ಒಂದಷ್ಟು ಮಾತುಗಳು ಅಲ್ಲಲ್ಲೇ ಕೇಳಿ ಬರ್ತಾ ಇತ್ತು. ಆದರೆ ಬಹುಶಃ ಅಲ್ಲಿ ಕಂಡು ಬಂದಂಥ ಒಂದು ಅಂಶ ಅಂತ ಹೇಳಿದ್ರೆ, ವೇಣುಗೋಪಾಲ್ ಅಧ್ಯಕ್ಷರು ಮಾತನಾಡ್ತಾ ಹೇಳಿದ್ರು, ಇಲ್ಲಿ ಬಂದಿರತಕ್ಕಂತಹ ಜನ ನಿಮ್ಮ ಸಮಸ್ಯೆ ಏನು ಅನ್ನುವಂಥದ್ದು ನಮಗೆ ಗೊತ್ತಿದೆ. ಏನು ಸಮಸ್ಯೆ? ನಿವೇಶನ ಬೇಕು ಅಂತ ಹತ್ತಾರು ವರ್ಷಗಳ ಬೇಡಿಕೆ ಇಟ್ಟಿದ್ದೀರಿ, ಆ ನಿವೇಶನ ಅರ್ಜಿಯನ್ನು ಪರಿಶೀಲನೆಗೆ ಈಗ ಒಳಪಡಿಸ್ತಿದ್ದೇವೆ, ಅರ್ಜಿಯನ್ನು ಸ್ವೀಕಾರ ಮಾಡ್ತಿದ್ದೇವೆ ಅನ್ನುವುದರ ಜೊತೆಗೆ ಸರ್ಕಾರಿ ಆಸ್ಪತ್ರೆ, ಅದರ ಜೊತೆ ಒಳಗೆ ಒಳಚರಂಡಿ ವ್ಯವಸ್ಥೆ, ಇದಿಷ್ಟಾದರೆ ಇಡೀ ಗ್ರಾಮದ ಸಮಸ್ಯೆ ಬಗೆಹರಿಯುತ್ತೆ ಅನ್ನುವಂಥದ್ದು ಗೊತ್ತಿದೆ ಅಂತ ಅವ್ರು ಹೇಳಿದ್ರಿಂದ ಬಹುಶಃ ಯಾರು ಚರ್ಚೆ ಮಾಡಲಿಲ್ಲ ಅನ್ನುವಂಥ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ, ಇನ್ನೊಂದು ಅಂತ ಹೇಳಿದ್ರೆ ಅಲ್ಲಿ ಗ್ರಾಮ ಪಂಚಾಯಿತಿಯ ಸಭೆಯೊಳಗೆ ವೇಣುಗೋಪಾಲರವರು ಮಾತಾಡ್ತಾ ಒಂದು ಮಾತನ್ನು ಹೇಳಿದ್ರು. ಆಹಾರ ಇಲಾಖೆಯೊಳಗೆ ಏನು ಪಡಿತರ ಚೀಟಿಯನ್ನು ಹೊಂದಿರತಕ್ಕಂಥವ್ರು ರೇಷನನ್ನು ಪಡೆಯುವಂಥ ಸಂದರ್ಭದಲ್ಲಿ ಒಂದು ರೇಷನ್ ಕಾರ್ಡಿಗೆ ಹತ್ತು ರೂಪಾಯಿ ಲಂಚವನ್ನು ಪಡಿತಾ ಇರ್ತಕ್ಕಂಥದ್ದು ಎಲ್ಲ ಕಡೆ ನಡೀತಾ ಇದೆ ಅಂತ ಅವರೇ ಬಹಿರಂಗಗೊಳಿಸಿದರು. ಹತ್ತು ರೂಪಾಯಿನ ಪಡಿತಾರೆ, ಅದರಲ್ಲಿ ನಾಲ್ಕು ರೂಪಾಯಿ ಯಾರಿಗೆ, ನಾಲ್ಕು ರೂಪಾಯಿ ಯಾರಿಗೆ, ಎರಡು ರೂಪಾಯಿ ಯಾರಿಗೆ ಅನ್ನುವಂಥದ್ರ ವಿವರವನ್ನು ಕೊಟ್ಟರು. ಅದನ್ನು ಪ್ರತ್ಯೇಕವಾಗಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ, ಗಮನಿಸಿ. ನಾಲ್ಕು ಯಾರಿಗೆ, ನಾಲ್ಕು ಯಾರಿಗೆ, ಎರಡು ಯಾರಿಗೆ, ಟೋಟಲ್ ಹತ್ತು. ಆದರೆ ರಾಮೋಹಳ್ಳಿ ಒಳಗೆ ಇವತ್ತಿನವರೆಗೆ ಅದಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ನಾವು ಹತ್ತು ರೂಪಾಯಿನ ಲಂಚವನ್ನು ಯಾರೂ ಸ್ವೀಕಾರವನ್ನು ಮಾಡ್ತಿಲ್ಲ ಅನ್ನುವಂಥ ಮಾತುಗಳನ್ನು ಆಡಿದ್ರು. ಅದಕ್ಕೋಸ್ಕರವಾಗಿ ನಾವು ವೇಣುಗೋಪಾಲರವರನ್ನ ಭೇಷ್ ಅಂತೇವೆ, ನೀವು ರೇಷನ್ ಕೊಡುವಾಗ ಹತ್ತು ರೂಪಾಯಿ ಹಣವನ್ನು ಪಡಿತಾ ಇಲ್ಲ ಅನ್ನುವಂಥದ್ದು ಹೆಮ್ಮೆಯ ಸಂಗತಿ. ಆದರೆ ತಾವು ಇಡೀ ಬೇರೆ ಬೇರೆ ಕಡೆ ಹತ್ತು ರೂಪಾಯಿನ ಪಡಿತಾ ಇದ್ದಾರೆ ಅನ್ನುವಂಥದ್ದು ಜಗ್ಗ ಜಾಹೀರುಗೊಳಿಸುವಂಥದ್ದು ಕೂಡ ಒಂದು ರೀತಿ ಉತ್ತಮವಾಗಿರ್ತಕ್ಕಂಥದ್ದು. ಇದನ್ನೂ ಕೂಡ ಕ್ಷೇತ್ರದ ಶಾಸಕರು ಗಮನವನ್ನು ಹರಿಸಿ, ಕ್ಷೇತ್ರದ ಶಾಸಕರ ಕಚೇರಿಗೆ ಆಹಾರ ಸಚಿವರು ಮುನಿಯಪ್ಪನವರು ಬಂದಾಗ ಅದರ ಗಮನವನ್ನು ಸೆಳೆಯುವಂಥ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಹಲವರ ಮನವಿಯನ್ನು ನಿಮ್ಮ ಗಮನಕ್ಕೆ ತರ್ತಾ, ರಾಮೋಹಳ್ಳಿಯ ಗ್ರಾಮ ಪಂಚಾಯಿತಿಯಲ್ಲಿ ಆದಂಥ ಒಂದಷ್ಟು ಮಾಹಿತಿಗಳನ್ನು ನಿಮ್ಮ ಗ್ರಾಮ ಸಭೆಯಲ್ಲಿ ನಡೆದಂಥ ಒಂದಷ್ಟು ವಿವರಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಅವತ್ತಿನ ದಿವಸ ಕೂಡ ವಿ ಎಸ್ ಎಸ್ ಎನ್ನ ಒಂದು ನೂತನ ಕಟ್ಟಡದ ಉದ್ಘಾಟನೆ ಕೂಡ ಆಗಿರ್ತಕ್ಕಂಥ ಒಂದು ಮಾಹಿತಿಗಳನ್ನು ಕೊಡ್ತಾ ಇವತ್ತಿನ ಈ ವಿಶೇಷವಾಗಿರ್ತಕ್ಕಂಥ ಸುದ್ದಿಯನ್ನು ಮುಗಿಸ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.